ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಮುಂದಿನ ಏಳು ದಿನಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ನಡವಳಿಕೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಅರ್ಥ ಆಯ್ತಲ್ವಾ? ಮುಂದಿನ ಏಳು ದಿನಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ನಡವಳಿಕೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿರತ್ತೆ. ರೀಡಿಂಗ್ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಎದುರಿಗೆ ಕಾಣ್ತಾ ಇದೆ ಅಲ್ವಾ, ಎರಡು ಹಣ್ಣುಗಳನ್ನ ನಿಮ್ಮ ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಗ್ರೇಪ್ಸ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಸ್ಟ್ರಾಬೆರಿ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡು ಹಣ್ಣುಗಳಲ್ಲಿ ಯಾವ ಹಣ್ಣು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ನೀವು ಆ ಹಣ್ಣನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ಜೀವನಕ್ಕೆ ಸಂಬಂಧಿಸಿದಂತೆ ಮುಂದಿನ ಏಳು ದಿನಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ನಡವಳಿಕೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನೀವು ತಗೋಬಹುದಾಗಿರತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Okay, so pile number one, grapes, purple colour ಇರುವಂತಹ ಗ್ರೇಪ್ಸ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ, ಹೌದಲ್ವಾ? ಸೊ ಮುಂದಿನ ಏಳು ದಿನಗಳಲ್ಲಿ ಯಾವ ರೀತಿ ನಡವಳಿಕೆಗಳಿರುತ್ತೆ ಅನ್ನೋದಾದ್ರೆ, ಒಂದು ಪಾಸಿಟಿವ್ ಆದಂತಹ ರೀತಿಯ ನಡವಳಿಕೆಗಳನ್ನ ನಿಮ್ಮ ಪ್ರೀತಿಯ ವ್ಯಕ್ತಿ ಮಾಡುವಂತಹ ಸಾಧ್ಯತೆಗಳಿದೆ. Because ten of cups ಬರ್ತಾ ಇದೆ. ಕಮಿಟ್ಮೆಂಟಿನ ವಿಚಾರಗಳಲ್ಲಿ ಒಂದು ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ ಅನ್ನುವಂತಹ ರೀತಿಯ ನಡವಳಿಕೆಗಳನ್ನ ಮಾಡೋದು, ಪ್ರೀತಿಯಲ್ಲಿ ಒಂದು ಸ್ಟೆಬಿಲಿಟಿಗಳನ್ನ ಪಡ್ಕೊಳ್ಳೋಣ, ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡೋಣ ಅನ್ನುವಂತಹ ಕೆಲವೊಂದು ಮಾತುಗಳನ್ನ ಆಡುವಂತಹದ್ದು, ಕೆಲವು ಮೂಮೆಂಟ್ಗಳನ್ನ ಮಾಡುವಂತಹ ರೀತಿಯಲ್ಲಿ ಅವರ ನಡವಳಿಕೆಗಳಿರತ್ತೆ ಅನ್ನೋದು ಫಸ್ಟ್ ಕಾರ್ಡಿನಲ್ಲಿ ಬರ್ತಾ ಇದೆ. ಮತ್ತೆ ಈ ಮುಂದಿನ ಏಳು ದಿನಗಳಲ್ಲಿ ನಿಮ್ಗೆ ಕಮ್ಯುನಿಕೇಶನ್ಸ್ ಅನ್ನೋದು ಕೂಡ ತುಂಬಾನೇ ಚೆನ್ನಾಗಿರತ್ತೆ. ಅಂದ್ರೆ ಒಂದು ಆಪರ್ಚುನಿಟೀಸ್ಗಳನ್ನ ವೇಟ್ ಮಾಡ್ತಾ ಇರೋದು, ತಾವಾಗೆ ಫೋನ್ಗಳನ್ನ ಮಾಡುವಂತಹದ್ದು, ಕಮ್ಯುನಿಕೇಶನ್ಸ್ಗಳನ್ನ ಮಾಡೋದ್ರ ಮೂಲಕ ಪ್ರೀತಿಯಲ್ಲಿ ತುಂಬಾ ಕ್ರಿಯೇಟಿವ್ ಆಗಿರುವಂತಹದ್ದು ಮತ್ತೆ ಆಕ್ಟಿವ್ ಆಗಿರುವಂತಹ ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದು ಅಲ್ದಿರ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಹೈ ಸ್ಟ್ಯಾಂಡರ್ಡ್ ಆದ ಲೆವೆಲಿನಲ್ಲಿ ಅಥವಾ ಹೈ ಸ್ಟ್ಯಾಂಡರ್ಡ್ ಆದಂತಹ ರೀತಿಯಲ್ಲಿ ಪಾರ್ಟ್ನರ್ಸ್ ಗಳನ್ನ ನೋಡ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಮತ್ತೆ ಪ್ರೀತಿಯಲ್ಲಿ ಯಾವುದೇ ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳನ್ನ ಮಾಡ್ಕೊಳ್ಳೋದು ಬೇಡ, ಬ್ಯಾಲೆನ್ಸ್ ಅನ್ನ ಮಾಡೋಣ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಸ್ವತಂತ್ರವಾದ ಆಯ್ಕೆಗಳನ್ನ ಮಾಡ್ಕೊಳ್ಳೋದ್ರ ಕಡೆಗೆ ಇಬ್ಬರಲ್ಲಿಯೂ ಕೂಡ ಒಂದು ಆಯ್ಕೆಗಳ ಸ್ವತಂತ್ರವನ್ನ ಕೊಡೋಣ ಅನ್ನುವಂತಹ ರೀತಿಯ ಮನಸ್ಥಿತಿಗಳು ಇರುತ್ತೆ. ತುಂಬಾ ಪಾಸಿಟಿವ್ ಆಗಿ ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ ಫ್ರೆಂಡ್ಶಿಪ್ ಇದ್ರೆ ಟರ್ನಿಂಗ್ ಟು the love ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ರೆ, ರೊಮ್ಯಾನ್ಸಿನ ವಿಚಾರಗಳಲ್ಲಿ ತುಂಬಾ ಆಕ್ಟಿವ್ ಆಗಿರುವಂತಹದ್ದು, ಡೀಪರ್ ಕನೆಕ್ಷನ್ಸಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬಹಳ ಅನ್ಯೋನ್ಯವಾಗಿ ಇರೋ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹ ರೀತಿಯಲ್ಲಿ ನಿಮ್ಮ ಪರ್ಸನ್ಗಳು ಮೂಮೆಂಟ್ಸ್ ಗಳನ್ನ ಮಾಡ್ತಾರೆ. ಅದೇ ರೀತಿಯ ನಡವಳಿಕೆಗಳು ಕೂಡ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಲಾಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ಒಂದು ಸ್ಥಿರತೆಯನ್ನ ಕಾಪಾಡಲೇಬೇಕು, ಯಾವುದೇ ಇಂಬ್ಯಾಲೆನ್ಸ್ಗಳು ಆಗದೆ ಇರೋ ರೀತಿಯಲ್ಲಿ ಪ್ರೀತಿಯನ್ನ ಉಳಿಸ್ಕೋಬೇಕು ಅನ್ನುವಂತಹ ರೀತಿಯ ಕೆಲವೊಂದು ಮೂಮೆಂಟ್ಸ್ ಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ಮುಂದಿನ ಏಳು ದಿನಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವಾಗ take care, bye bye to the next pile number two. Okay, so ಸ್ಟ್ರಾಬೆರಿಯನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಂದಿನ ಏಳು ದಿನಗಳಲ್ಲಿ ನಿಮ್ಮ ಪರ್ಸನ್ಗಳು ಮಾಡುವಂತಹ ಅಥವಾ ನಡ್ಕೊಳ್ಳುವಂತಹ ರೀತಿ ಹೇಗಿರತ್ತೆ ಅನ್ನೋದಾದ್ರೆ, ಇಶ್ಯೂಸ್ ಅನ್ನ ಮಾಡ್ಕೋತಾರೆ. ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ರೀತಿಯ ಇಶ್ಯೂಸ್ ಅನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. Because ten of wands represent ಆಗ್ತಾ ಇದೆ ನಿಮ್ಗೆ. ಪ್ರೀತಿ ತುಂಬಾ ಭಾರ ಅನ್ನುವಂತಹ ರೀತಿಯಲ್ಲಿ ನಿಮಗೆ ಭಾವನೆ ಬರೋ ತರ ಅವರು ನಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಈ ರಿಲೇಶನ್ಶಿಪ್ಪಿನಲ್ಲಿ ತುಂಬಾ ಇಶ್ಯೂಸ್ಗಳು ಮತ್ತೆ ಸ್ಟ್ರೆಸ್ಗಳನ್ನ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿಯೂ ಕೂಡ ನಿಮ್ಗೆ ಟೂ ಆಫ್ ವ್ಯಾಂಟ್ ಬಂದಿರೋದ್ರಿಂದ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ಕನ್ಫ್ಯೂಷನ್ಸ್ ಗಳನ್ನ ನಿಮ್ಗೆ ಮಾಡುವಂತಹ ಸಾಧ್ಯತೆಗಳು ಇದೆ. ಓಕೆ, ಯಾವುದೇ ಆಲೋಚನೆಗಳನ್ನ ಮಾಡಿ ಮೂಮೆಂಟ್ಸ್ ಅನ್ನ ತಗೊಳ್ಳೋಣ ಅಂದ್ರೂ ಕೂಡ ತುಂಬಾ ಇಶ್ಯೂಸ್ ಗಳನ್ನ ಮಾಡ್ತಾ ಇರ್ತಾರೆ. ಮತ್ತೆ ಕನ್ಫ್ಯೂಸನ್ ಕನ್ಫ್ಯೂಷನ್ಸ್ ಅನ್ನುವಂತಹ ರೀತಿಯಲ್ಲಿ ಮೂಮೆಂಟ್ಸ್ ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇದೆ. ಆದ್ದರಿಂದ ನಿಮ್ಗೆ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಸಕ್ಸಸ್ ಅನ್ನೋದು ಈ ವಾರದಲ್ಲಿ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಫೀಲಿಂಗ್ಗಳಲ್ಲಿ ಅನ್ಲವ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ರೆ ಪ್ರೀತಿಯ ಭಾವನೆಗಳು ಇಲ್ಲ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಫೀಲಿಂಗ್ಗಳಲ್ಲಿ ನಿಮ್ಮನ್ನ ನೆಗ್ಲೆಕ್ಟ್ ಮಾಡೋ ತರ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ತುಂಬಾ ನಿರ್ಲಕ್ಷ್ಯ ಮಾಡೋದಲ್ದಿರ ತುಂಬಾ ನಿಮ್ಗೆ ಏನೋ ವಿಚಾರಗಳಲ್ಲಿ ನಿಮ್ಗೆ ತುಂಬಾ ಸ್ಟ್ರೆಸ್ಗಳನ್ನ ಕೊಡುವಂತಹ ಸಾಧ್ಯತೆಗಳು, ನೀವೇನೇ ಮಾತಾಡ್ತಾ ಇದ್ರು ಅದು ಸ್ಟ್ರೆಸ್ಸಿನ ಮೂಲಕವಾಗಿಯೇ ಎಂಡ್ ಆಗುವಂತಹ ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಈ ಪ್ರೀತಿಯ ವಿಚಾರದಲ್ಲಿ ಇವರು ತುಂಬಾ ದುಡುಕಾಗಿ ಕೆಲವೊಂದು ಮಾತುಗಳನ್ನ ಆಡುವಂತಹದ್ದು, ದುಡುಕಾಗಿ ಕೆಲವು ಮೂಮೆಂಟ್ಸ್ ಗಳನ್ನ ಮಾಡುವಂತಹದ್ದು, ಹಾರ್ಶ್ ಬಿಹೇವಿಯರ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸಂಬಂಧದಲ್ಲಿ ಒಂದು ಸ್ಥಿರತೆಯನ್ನ ಕಾಪಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಈ ವಾರದಲ್ಲಿ ಇಲ್ಲ. ಈ ವಾರದಲ್ಲಿ ಆ ರೀತಿಯ ಮನಸ್ಥಿತಿಗಳು ಇಲ್ಲ. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ತುಂಬಾ ಒಂದು ರೀತಿಯಲ್ಲಿ ದುಡುಕು ನಿರ್ಧಾರವನ್ನ ಮಾಡೋದು, ಒಂದು ರೀತಿಯಲ್ಲಿ ಆಮ್ ಧೈರ್ಯವಾಗಿ ಮುಂದೆ ಹೋಗ್ತೀನಿ ಅನ್ನುವಂತಹ ರೀತಿಯಲ್ಲಿ ಮುಂದೆ ಹೋಗೋದ್ರ ಮೂಲಕ ಹಾರ್ಶ್ ಬಿಹೇವಿಯರ್ ಅನ್ನ ತುಂಬಾ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅದರಿಂದ ಪ್ರೀತಿಯ ವಿಚಾರದಲ್ಲಿ ನಾನು ಯಾವುದನ್ನೇ ಜಗಳಗಳನ್ನ ಆಡಬಾರ್ದು, ಏನಾದ್ರೂ ಮಾಡ್ಕೊಳ್ಳಿ, ಸುಮ್ನೆ ಅವ್ರು ಹೇಳೋದಕ್ಕೆಲ್ಲ ಹ್ಞೂ ಅನ್ನೋಣ ಅನ್ನುವಂತಹ ರೀತಿಯಲ್ಲಿ ಅವ್ರ ನಡವಳಿಕೆಗಳನ್ನ ಮಾಡಿದ್ರೆ ನೀವು ಸುಮ್ನೆ ಇರುವಂತಹ ಕೆಲವು ಪರಿಸ್ಥಿತಿಗಳು ಕೂಡ ಬರುವ ಸಾಧ್ಯತೆಗಳಿರುತ್ತೆ. ಯಾಕೆಂದ್ರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಯಾವಾಗ ಇಶ್ಯೂಸ್ಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೋ ಆಗ ನಿಮ್ಗೆ ಯಾವುದೇ ರೀತಿಯ ಮನಸ್ತಾಪಗಳನ್ನ ಮಾಡ್ಕೊಂಡು ಜಗಳಗಳನ್ನ ಆಡುವಂತಹ ಮನಸ್ಥಿತಿಗಳಲ್ಲಿ ನೀವಿರೋದಿಲ್ಲ. ಸೊ ಆಗ ನೀವೇ ಕೆಲವೊಂದು ರಾಜಿಗಳನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಫೈಲ್ ನಂಬರ್ ಟೂ ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅವರಿಗೆ ಪಾಸಿಟಿವ್ ಆದಂತಹ ರೀತಿಯ ಮೂಮೆಂಟ್ಸ್ಗಳು ಇಲ್ಲ. ಅವರ ನಡವಳಿಕೆಗಳಲ್ಲಿ ಪಾಸಿಟಿವ್ನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇಲ್ಲ. ಸ್ಟ್ರೆಸ್ಗಳನ್ನ ಮಾಡ್ತಾರೆ, ಓವರ್ ಲೋಡ್ ಅನ್ನುವಂತಹ ರೀತಿಯಲ್ಲಿ ಬರ್ಡನ್ಗಳನ್ನ ಮಾಡ್ತಾರೆ, ಕನ್ಫ್ಯೂಷನ್ಸ್ ಗಳನ್ನ ಮಾಡ್ತಾರೆ. ಏನೇ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಪ್ರೀತಿಯಲ್ಲಿ ಯಾವುದೇ ರೀತಿಯ ಸಕ್ಸಸ್ಗಳು ಇಲ್ಲ. ಅದು ಕೆಲವೊಂದು ರೀತಿಯಲ್ಲಿ ನೆಗ್ಲೆಕ್ಟ್ಗಳು ಅನ್ನುವಂತಹ ರೀತಿಯಲ್ಲಿ ಪ್ರೀತಿಯ ನೆಗ್ಲೆಕ್ಟ್ ಇರ್ಬೋದು, ಫೀಲಿಂಗ್ಗಳ ನೆಗ್ಲೆಕ್ಟ್ಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ನೀವೇನಾದ್ರೂ ಅದನ್ನ ಕೇಳೋದಕ್ಕೆ ಹೋದ್ರೆ ಅವರು ಹಾರ್ಶ್ ಆಗಿ ಮಾತಾಡುವಂತಹದ್ದು, ಮತ್ತೆ ತುಂಬಾ ಸಿಟ್ಟಿನಲ್ಲಿ ಇರುವಂತಹದ್ದು, ಮತ್ತೆ ಧೈರ್ಯವಾಗಿ ನಾನು ಏನ್ ಬೇಕಾದ್ರೂ ಡಿಸಿಷನ್ಸ್ ಅನ್ನ ತಗೋತೀನಿ ಅನ್ನುವಂತಹ ರೀತಿಯ ಮೂಮೆಂಟ್ಸ್ ಗಳನ್ನ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಏನನ್ನೂ ಮಾಡಕ್ಕಾಗ್ದಿರಾ ನೀವು ಕೆಲವೊಂದು ವಿಚಾರಗಳಿಗೆ ಸಂಬಂಧಿಸಿದಂತೆ ರಾಜಿಗಳನ್ನ ಮಾಡ್ಕೊಳ್ಳುವಂತಹ ಪರಿಸ್ಥಿತಿಗೆ ಬರ್ಬೇಕಾಗತ್ತೆ. ಅವರ ನಡವಳಿಕೆಗಳನ್ನ ನೋಡಿ ಕೆಲವೊಂದು ರಾಜಿಗಳನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳ ಹಂತಕ್ಕೆ ನೀವು ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಫೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.